ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಅಲ್ಲಾಹು ತನ್ನ ಪ್ರವಾದಿಯಾದ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಈ ಲೋಕಕ್ಕೆ ಕರುಣೆಯಾಗಿ ಕಳುಹಿಸಿದ್ದಾನೆ. ಯಾರಿಗೂ ನೀಡದ ಮಹಾನ್ ಗ್ರಂಥವನ್ನು ಅಲ್ಲಾಹು ಸುಬ್ಹಾನಹು ತಾಲಾ ನಬಿಯವರಿಗೆ ನೀಡಿದ್ದಾನೆ. ಅಲ್ಲಾಹು ಸುಬ್ಹಾನಹು ತಾಲಾ ಹೇಳುತ್ತಾನೆ, ನಿಶ್ಚಯವಾಗಿ ನಾವೇ ಈ ಗ್ರಂಥವನ್ನು ಇಳಿಸಿದ್ದೇವೆ ಮತ್ತು ನಿಶ್ಚಯವಾಗಿ ನಾವೇ ಇದನ್ನು ಸಂರಕ್ಷಿಸುತ್ತೇವೆ. ವಿಶುದ್ಧ ಕುರ್ಆನ್ ಪಠಣವು ಮುಸ್ಲಿಮನ ಜೀವನದಲ್ಲಿ ಬಿಡಲಾಗದ ಒಂದು ಅಂಶವಾಗಿದೆ. ಅಲ್ಲಾಹನ ನಿಯಮಗಳು, ಐತಿಹಾಸಿಕ ಘಟನೆಗಳು, ಇಹಲೋಕ ಮತ್ತು ಪರಲೋಕದ ನಡುವಿನ ವ್ಯತ್ಯಾಸ, ಮನುಷ್ಯರು ತಮ್ಮ ಮರಣದವರೆಗೆ ಅನುಸರಿಸಬೇಕಾದ ಮಾರ್ಗ, ಮರಣಾನಂತರದ ಅವರ ಬರ್ಜಕ ಜೀವನ, ಸ್ವರ್ಗ ಮತ್ತು ನರಕದ ಸ್ಥಿತಿಗಳು, ಇವೆಲ್ಲವನ್ನೂ ಕುರ್ಆನ್ ಉಲ್ಲೇಖಿಸದಿರುವ ಯಾವುದೇ ವಿಷಯವಿಲ್ಲ ಎಂದು ಹೇಳಬಹುದು. ಸುಬ್ಹಾನಲ್ಲಾ, ಕುರ್ಆನ್ನ ಪ್ರತಿಯೊಂದು ಆಯತ್ಗೂ ಅದರದೇ ಆದ ಮಹತ್ವ ಮತ್ತು ವಿಶೇಷತೆಗಳಿವೆ. ಕುರ್ಆನ್ನ ಒಂದು ಸೂರತ್ ಆಗಿರುವ ಸೂರತುಲ್ ಕಹಫ್ ಅಸ್ಹಾಬುಲ್ ಕಹಫ್ನ ಕುರಿತು ತಿಳಿಸುತ್ತದೆ. ಅಂದರೆ ಏಕೈಕ ಅಲ್ಲಾಹನಿಗಾಗಿ ತಮ್ಮ ಎಲ್ಲವನ್ನೂ ಸಮರ್ಪಿಸಿ ಬೇರೆ ಯಾರನ್ನೂ ಆರಾಧಿಸದೆ ಪ್ರಯಾಣಕ್ಕೆ ತೊಡಗಿದ ಯುವಕರ ಕಥೆಯು ಲೋಕಾಂತ್ಯದವರೆಗೆ ಎಲ್ಲ ಮುಸ್ಲಿಮರಿಗೂ ಒಂದು ಪಾಠವಾಗಿದೆ. ಈ ಸೂರತ್ತನ್ನು ಶುಕ್ರವಾರದಂದು ಓದುವುದು ವಿಶೇಷ ಸುನ್ನತ್ತೆಂದು ಹೇಳಬೇಕಾಗಿಲ್ಲ. ಈ ಸೂರತ್ನಲ್ಲಿ ಅಲ್ಲಾಹು ಸುಬ್ಹಾನಹುತಾಲಾ ವಿಶೇಷವಾಗಿ ಉಲ್ಲೇಖಿಸುವ ಒಂದು ವಿಷಯವೆಂದರೆ ಮಹಾನ್ ಹಿಜ್ರ್ ಅಲೈಹಿಸ್ಸಲಾಂ ಮತ್ತು ಮಹಾನ್ ಪ್ರವಾದಿ ಮೂಸಾ ನಬಿ ಅಲೈಹಿಸ್ಸಲಾಂ ಅವರ ನಡುವಿನ ಒಂದು ಭೇಟಿ. ಈ ಘಟನೆಯ ಬಗ್ಗೆ ತಿಳಿಯದ ಮುಸ್ಲಿಮರೇ ಇಲ್ಲ ಎಂಬುದು ಸತ್ಯ. ಈ ಆಯತ್ನಲ್ಲಿ ಮೂಸಾ ತಮ್ಮ ಸಹಚರನಿಗೆ ಹೀಗೆ ಹೇಳಿದ ಸಂದರ್ಭ ಗಮನಾರ್ಹವಾಗಿದೆ. ನಾನು ಎರಡು ಸಮುದ್ರಗಳು ಸೇರುವ ಸ್ಥಳಕ್ಕೆ ತಲುಪುವವರೆಗೆ ಅಥವಾ ದೀರ್ಘಕಾಲದವರೆಗೆ ನಡೆದುಕೊಂಡೇ ಇರುವವರೆಗೆ ಈ ಪ್ರಯಾಣವನ್ನು ಮುಂದುವರೆಸುತ್ತೇನೆ. ಈ ಆಯತ್ನ ತಫ್ಸೀರ್ನಲ್ಲಿ ಇಮಾಮ್ ಖುರ್ತುಬಿ ತಿಳಿಸುವಂತೆ ಮೂಸಾ ನಬಿಯವರು ಭೇಟಿಯಾದ ಈ ಯುವಕನ ಬಗ್ಗೆ ವಿದ್ವಾಂಸರಲ್ಲಿ ವಿಭಿನ್ನ ಅಭಿಪ್ರಾಯಗಳಿವೆ. ಒಮ್ಮೆ ಮೂಸಾ ನಬಿ ತಮ್ಮ ಸಮುದಾಯದಲ್ಲಿ ಉಪನ್ಯಾಸ ನೀಡುತ್ತಿರುವಾಗ ಅವರನ್ನು ಪ್ರಶ್ನಿಸಲಾಯಿತು. ಅವರು ಹೇಳಿದರಂತೆ ನಾನೇ. ಆಗ ಅಲ್ಲಾಹು ಅವರನ್ನು ತಿದ್ದಿ ಮಜ್ಮುಲ್ ಬಹ್ರೈನ್, ಅಂದರೆ ಎರಡು ಸಮುದ್ರಗಳು ಸೇರುವ ಸ್ಥಳದಲ್ಲಿ ನಿನಗಿಂತ ಹೆಚ್ಚು ಜ್ಞಾನವುಳ್ಳ ನನ್ನ ದಾಸನಿದ್ದಾನೆ ಎಂದು ತಿಳಿಸಿದನು. ಆಗ ಮೂಸಾ ನಬಿ ಅಲೈಹಿಸ್ಸಲಾಂ ಕೇಳಿದರು, ನಾನು ಅವರನ್ನು ಹೇಗೆ ತಿಳಿಯಲಿ? ಅಲ್ಲಾಹು ಸುಬ್ಹಾನಹು ತಾಲಾ ಹೇಳಿದನು, ನೀನು ಒಂದು ಮೀನನ್ನು ಕೊಟ್ಟಿಗೆಯಲ್ಲಿ ಇಟ್ಟುಕೊಂಡು ಪ್ರಯಾಣಿಸು. ಎಲ್ಲಿ ನಿನಗೆ ಆ ಮೀನು ಕಾಣೆಯಾಗುತ್ತದೆಯೋ ಅಲ್ಲಿ ನನ್ನ ಜ್ಞಾನಿಯಾದ ದಾಸನಿದ್ದಾನೆ, ನೀನು ಅವನನ್ನು ಭೇಟಿಯಾಗಬಹುದು. ಇದು ಬುಖಾರಿಯಲ್ಲಿ ವರದಿಯಾದ ಹದೀಸಾಗಿದೆ. ಆ ಎರಡು ಸಮುದ್ರಗಳು ಸೇರುವ ಕುರ್ಆನ್ನಲ್ಲಿ ಉಲ್ಲೇಖಿತವಾದ ಪವಿತ್ರ ಸ್ಥಳವೇ ನಾವು ಈಗ ನೋಡುತ್ತಿರುವುದು. ಮೂಸಾ ನಬಿ ಅಲೈಹಿಸ್ಸಲಾಂ ಹಿಜ್ರ್ ನಬಿಯವರನ್ನು ಭೇಟಿಯಾದ ಮಜ್ಮಲ್ ಬಹರೈನ್ ಎಂದು ಕರೆಯಲ್ಪಡುವ ಈ ಸ್ಥಳವಾಗಿದೆ. ಕೈರೋದ ಅಶ್ರಫ್ ಅಬ್ದುಲ್ ಹಮೀದ್ ಅವರು ಡಿಸೆಂಬರ್ ಐದು ಎರಡು ಸಾವಿರದ ಹದಿನಾರರ ಸೋಮವಾರದಂದು ಒಂದು ಸಣ್ಣ ಅಧ್ಯಯನವನ್ನು ಪರಿಚಯಿಸಿದ್ದಾರೆ.
ವಿಶುದ್ಧ ಕುರ್ಆನ್ನ ಸೂರತುಲ್ ಕಹಫ್ನಲ್ಲಿ ಉಲ್ಲೇಖಿತವಾದ ಎರಡು ಸಮುದ್ರಗಳು ಸೇರುವ ಸ್ಥಳವಿದು. ಸಿನಾಯಿಯ ಸಂಶೋಧನಾ ಪುರಾತತ್ವ ಅಧ್ಯಯನದ ವೈಜ್ಞಾನಿಕ ಪ್ರಕಾಶನದ ಡೈರೆಕ್ಟರ್ ಜನರಲ್ ಡಾ. ಅಬ್ದುಲ್ ರಹೀಂ ರಹಾನ್ ಇದನ್ನು ಬಹಿರಂಗಪಡಿಸಿದ್ದಾರೆ. ಇದು ಶರ್ಮ್ ಅಲ್ ಶೈಖ್ನ ರಾಸ್ ಮುಹಮ್ಮದ್ನಲ್ಲಿ ಅಕಾಬಾ ಉಳ್ಳಿಕಟ್ಟು ಮತ್ತು ದಕ್ಷಿಣ ಸಿನಾಯಿಯ ಸೂಯೇಜ್ ಉಳ್ಳಿಕಟ್ಟಿನ ಸಂಗಮ ಸ್ಥಳದಲ್ಲಿದೆ. ಸ್ಯಾಟಲೈಟ್ ಚಿತ್ರಣ ತಂತ್ರಜ್ಞಾನವನ್ನು ಬಳಸಿಕೊಂಡು ಈಜಿಪ್ಟಿನ ಪುರಾತತ್ವಶಾಸ್ತ್ರಜ್ಞರ ಸಂಘ ಮತ್ತು ಬಾಹ್ಯಾಕಾಶ ಛಾಯಾಗ್ರಹಣ ಮೆಟ್ರಿಯಂ ಸದಸ್ಯರಾದ ಪುರಾತತ್ವ ಸಂಶೋಧಕ ಹಿಮಾದುಲ್ ಅಲ್ ಮಹತಿ ನಡೆಸಿದ ವೈಜ್ಞಾನಿಕ ಅಧ್ಯಯನದ ಪ್ರಕಾರ ಮೂಸಾ ನಬಿ ಮತ್ತು ಹಿಜ್ರ್ ನಬಿಯವರ ನಡುವಿನ ಭೇಟಿಯು ಮೂರು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಸಿನಾಯಿಯ ಭೂಮಿಯಲ್ಲಿ ನಡೆದಿತ್ತು. ಅರೇಬಿಕ್ ನೈಟ್ನೊಂದಿಗಿನ ಸಂದರ್ಶನದಲ್ಲಿ ಇದನ್ನು ಉಲ್ಲೇಖಿಸಲಾಗಿದೆ. ಮಜ್ಮಲ್ ಬಹರ್ ಎಂಬ ಪದದ ಭಾಷಾಶಾಸ್ತ್ರೀಯ ವಿವರಣೆಯು ಭೂಮಿಯ ಯಾವುದೇ ಸ್ಥಳಕ್ಕೂ ಭೌಗೋಳಿಕವಾಗಿ ಅನ್ವಯಿಸುವುದಿಲ್ಲ ಎಂದು ಅವರು ಸೂಚಿಸುತ್ತಾರೆ. ಆದರೆ ರಾಸ್ ಮುಹಮ್ಮದ್ ಒಂದೇ ಇದಕ್ಕೆ ಹೊರತಾಗಿದೆ. ಸುಭಾನಲ್ಲಾ. ರಾಸ್ ಮುಹಮ್ಮದ್ ಎಂದರೆ ಸುಯೆಜ್ ಮತ್ತು ಅಕಾಬಾ ಎಂಬ ಎರಡು ಉಳ್ಳಿಕಟ್ಟುಗಳು ಸೇರುವ ಸ್ಥಳವಾಗಿದೆ. ಇದು ಕೆಂಪು ಸಮುದ್ರದ ಭಾಗವಾಗಿದೆ. ಅರೇಬಿಕ್ನಲ್ಲಿ ಬಳಸುವ ಇಲ್ತಿಕಾ ಎಂಬ ಪದದಿಂದ ಮಜ್ಮಾ ಎಂಬ ಪದವು ಭಿನ್ನವಾಗಿದೆ. ಹೀಗೆ ಮೂಸಾ ನಬಿ ಮತ್ತು ಕುರಾನ್ನಲ್ಲಿ ನೀತಿವಂತ ಮನುಷ್ಯ ಎಂದು ವಿಶೇಷಿತವಾದ ಹಿಜ್ರ್ ನಬಿಯವರ ಭೇಟಿಯು ಸಕ್ರತುಲ್ ಹೂತ್, ಮೀನಿನ ಬಂಡೆ ಎಂಬ ಸ್ಥಳದಲ್ಲಿ ರಾಸ್ ಮೊಹಮ್ಮದ್ನಲ್ಲಿ ನಡೆದಿದೆ ಎಂದು ಪುರಾತತ್ವ ತಜ್ಞರು ಬಹಿರಂಗಪಡಿಸಿದ್ದಾರೆ. ಸುಬಹಾನಲ್ಲಾ. ಅಲ್ಲಾಹು ಮತ್ತು ಆತನ ರಸೂಲ್ರಿಂದ ಇನ್ನಷ್ಟು ಜ್ಞಾನವನ್ನು ಕಲಿಯಲು ತೌಫೀಕ್ ನೀಡಲಿ. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಿ ಎಂದು ನೆನಪಿಸುತ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮುಂದೆ ಭೇಟಿಯಾಗೋಣ ಇನ್ಶಾ ಅಲ್ಲಾ. ದುವಾ ವಸಿಯತ್ನೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.